ನವೀಕರಿಸಿದ ವಾಸನ್ ಐ ಕೇರ್ ಆಸ್ಪತ್ರೆ ಕಟ್ಟಡ ಉದ್ಘಾಟನೆ. Independent sangram news ಗೆ ಸ್ವಾಗತ. ಸಿವಿಲ್ ಹಾಸ್ಪಿಟಲ್ ರಸ್ತೆಯಲ್ಲಿರುವ ವಾಸನ್ ಐ ಕೇರ್ ಆಸ್ಪತ್ರೆ ನವೀಕರಿಸಿದ ಮತ್ತು ವಿಸ್ತರಿಸಿದ ಹೊಸ ಕಟ್ಟಡವನ್ನು ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮೀಜಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಎಸ್ಎನ್ ಹೊಣಕೇರಿ ಹಾಗೂ ಡಾಕ್ಟರ್ ಎಸ್ಆರ್ ರಾಮನಗೌಡರ್ ಉದ್ಘಾಟಿಸಿದರು. 2010ರಲ್ಲಿ ಸ್ಥಾಪಿತವಾದ ಈ ಆಸ್ಪತ್ರೆ ವಿಶ್ವಮಟ್ಟದ ನೇತ್ರ ಚಿಕಿತ್ಸೆಯನ್ನು ಸಾಮಾನ್ಯ ಜನರಿಗೆ ಸಾಧ್ಯವಾಗುವ ವೆಚ್ಚದಲ್ಲಿ ನೀಡುತ್ತಿದ್ದು, ಧಾರವಾಡದ ನಾಗರಿಕರು ಆಸ್ಪತ್ರೆ ಸುಧಾರಿತ ಸೌಲಭ್ಯಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕೆಂದು ಡಿಎಚ್ಒ ಹೊಣಕೇರಿರವರು ಈ ಸಂದರ್ಭದಲ್ಲಿ ಹೇಳಿದರು. ವಾಸನ್ ಐ ಕೇರ್ ಆಸ್ಪತ್ರೆ ಕರ್ನಾಟಕದಲ್ಲಿ 18 ಶಾಖೆಗಳು ಮತ್ತು ದೇಶಾದ್ಯಂತ 169 ಶಾಖೆಗಳನ್ನು ಹೊಂದಿದೆ. ಆಸ್ಪತ್ರೆಯಲ್ಲಿ ಈಗಾಗಲೇ ಅತ್ಯಾಧುನಿಕ ಫೇಕೋ ತಂತ್ರಜ್ಞಾನ ಹಾಗೂ ಮೈಕ್ರೋಸ್ಕೋಪ್ಗಳ ಸಹಾಯದಿಂದ ಕಣ್ಣಿನ ಪೊರೆ ಮತ್ತು ರೆಟಿನಾ ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ನಡೆಸಲಾಗುತ್ತಿದ್ದು, ಗುಣಮಟ್ಟದ ಸೇವೆಯ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ನವೀಕರಿಸಿದ ಕೇಂದ್ರದಲ್ಲಿ ಹೆಚ್ಚುವರಿ ಅಂತಾರಾಷ್ಟ್ರೀಯ ಮಟ್ಟದ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ನೇತ್ರತಜ್ಞ ಡಾಕ್ಟರ್ ಸಂಜಯ್ ನಿಲೋಗಲ್ ರವರು ಮಾತನಾಡಿ, ಬಿಪಿಎಲ್ ಕಾರ್ಡ್ ಹೊಂದಿರುವ ರೋಗಿಗಳಿಗೆ ರಿಯಾಯಿತಿ ದರದಲ್ಲಿ ಶಸ್ತ್ರಚಿಕಿತ್ಸೆ ನೀಡಲಾಗುವುದಾಗಿ ತಿಳಿಸಿದರು. ಈ ಶಾಖೆಯಲ್ಲಿ ಡಾಕ್ಟರ್ ಮಂಜುಳಾ, ಡಾಕ್ಟರ್ ವೀಣಾ ಪಟ್ವರ್ಧನ್ ಸೇರಿದಂತೆ ನಿಪುಣ ನೇತ್ರ ತಜ್ಞರು ಹಾಗೂ ತರಬೇತಿ ಪಡೆದ ಸಿಬ್ಬಂದಿ ತಂಡವಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆಯಬೇಕೆಂದು ವಾಸನ್ I care ನಿರ್ದೇಶಕ ಸುಂದರಂ ಮುರುಗೇಶನ್ ಹೇಳಿದರು. ಈ ಸಂದರ್ಭದಲ್ಲಿ ಹಲವರು ಉಪಸ್ಥಿತರಿದ್ದರು.
18 ಶಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಕರ್ನಾಟಕದಲ್ಲಿ. ಬೆಂಗಳೂರಿನಲ್ಲಿ 9 ಶಾಖೆಗಳು ಹಾಗೂ ಬೆಂಗಳೂರನ್ನು ಹೊರತುಪಡಿಸಿ ಪ್ರಮುಖ ಜಿಲ್ಲೆಗಳಾದ ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಶಿವಮೊಗ್ಗ, ಹಾಸನ, ಮೈಸೂರು, ಕೋಲಾರ ಹೀಗೆ ಪ್ರಮುಖ ಜಿಲ್ಲೆಗಳಲ್ಲಿ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಬಂದಿದೆ. ನಮ್ಮ ವಾಸನ್ ಸಂಸ್ಥೆಯ ಪ್ರಮುಖ ಉದ್ದೇಶ ಸಮಾಜದ ಪ್ರತಿಯೊಂದು ವರ್ಗದ ಎಲ್ಲ ಜನರಿಗೂ ನಮ್ಮ ಸೇವೆ ತಲುಪಬೇಕು ಎಂಬುದೇ ಆಗಿದೆ. 2022ರ ನಂತರ ASG ಎಂಬ ನಮ್ಮ ಒಂದು ಕಣ್ಣಿನ ಆಸ್ಪತ್ರೆ ಸಮೂಹ ಒಂದು ನಮ್ಮ ವಾಸನ್ ಕಣ್ಣಿನ ಆಸ್ಪತ್ರೆಯನ್ನು ಕಂಪ್ಲೀಟ್ ಆಗಿ ಅವರು ಟೇಕ್ ಓವರ್ ಮಾಡಿದ್ದಾರೆ. ಅಂದ್ರೆ ನಮ್ಮ ಸಂಸ್ಥೆ ನಡೆಸುವುದಾಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎಲ್ಲನೂ ಈಗ ASG I group, AG hospital ಕಡೆಯಿಂದ ಅದು 2022ರ ನಂತರ ಬದಲಾವಣೆಯಾಗಿದೆ. ಇದರ ಪ್ರಮುಖ ಅಂಶನ ನಾವೇನ್ ನೋಡ್ಬೋದು ಅಂತ ಹೇಳಿದ್ರೆ, ನಮ್ಮ ಅತ್ಯಾಧುನಿಕ ಉಪಕರಣಗಳಾಗಿರ್ಬೋದು ಹಾಗೂ ತಂತ್ರಜ್ಞಾನ ಆಗಿರ್ಬೋದು, ಎಲ್ಲನೂ ಸಹ ತುಂಬಾ ಅತ್ಯಂತ ಆಧುನಿಕ ಒಂದು ತಂತ್ರಜ್ಞಾನದಲ್ಲಿ ನಮ್ಮಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತಾ ಬಂದಿದ್ದೇವೆ. ಪ್ರಮುಖವಾಗಿರ್ಬೋದು ಹಾಗೂ ಎಲ್ಲ ಪ್ರಮುಖ TPಗಳಾಗಿರ್ಬೋದು ನಮ್ಮಲ್ಲಿ ಎಂಪ್ಯಾನಲ್ಮೆಂಟ್ ಇದೆ. ಇದನ್ನು ಹೊರತುಪಡಿಸಿ ನಮ್ಮಲ್ಲಿ 24/7 ಅಂದ್ರೆ ನಮ್ಮ ಎಲ್ಲ ನೇತ್ರ ತಜ್ಞರು ಯಾವುದೇ ರೀತಿಯ ಎಮರ್ಜೆನ್ಸಿ ಕೇಸಸ್ ಬಂದರೂ ಸಹ ಅವರಿಗೆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಪ್ರಾರಂಭ ಆಗಿ ಭಾಳ ವರ್ಷ ಆಯ್ತು ಧಾರವಾಡದಾಗ. ಇಸ್ವಿ
ಸರ್, 10 ವರ್ಷಕ್ಕೂ ಮೇಲೆ ಆಗಿದೆ ಸರ್. ಕಳೆದ 10 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ.
ಕಳೆದ 17 ವರ್ಷದಿಂದ ವಾಸನ್ ಐ ಕೇರ್ ಧಾರವಾಡದಲ್ಲಿ ಕೆಲಸ ಮಾಡ್ತಾರೆ. ಮೊದಲಲ್ಲಿ ಇದರೊಳಗಿತ್ತು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದೆ. ಒಂದು ಈಗ ಮೊದಲನೇದಿ ಅವಾಗ ನಾವು ನೋಡ್ಲಿಕ್ಕಾಗಿ ಕಣ್ಣಿನ ಡಾಕ್ಟರ್ ಭಾಳ ಜನ ಕಡಿಮೆ ಇದ್ದರು ಒಂದನೇದು. ಎರಡನೇದು, ಕಣ್ಣಿನ ಡಾಕ್ಟರು ಕ್ಯಾಂಪ್ಗಳು ಮಾಡ್ತಿದ್ರು ಹಳ್ಳಿಗಳೊಳಗೆ, ತಾಲೂಕಾ ಪ್ಲೇಸು, ದೊಡ್ಡ ದೊಡ್ಡ ಊರುಗಳಲ್ಲೆಲ್ಲ. ಅಲ್ಲಿ ನೂರಾರು ಜನರು ಹೋಗಿ ತಮ್ಮ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು, ಎಸ್ಪೆಷಲಿ ಕ್ಯಾಟ್ರಾಕ್ಟ್ ಅಂತೀವಿ ನಾವು, ಮೋತಿ ಬಿಂದು ಅಂತಾರಲ್ಲ, ಅದು ಆಪರೇಷನ್ ಮಾಡಿಸ್ಕೊಂಡು ಅಲ್ಲಿ ಅವರು ಚಾರ್ಜಸ್ ಕೊಡ್ತಿದ್ರು. ಆ ಕ್ಯಾಂಪ್ಗಳೆಲ್ಲ ನಾ ಅಟೆಂಡ್ ಆಗಿ ನೋಡಿದ್ದೀನಿ. ಅಂಥ ಒಂದು ಪರಿಸ್ಥಿತಿ ಇತ್ತು. ಅಂದರೆ ಆವಾಗ ಅದು ಎಲ್ಲಿಗೆ ಅಂದ್ರೆ ಮುಂದಿನ ನಮ್ಮ ಕ್ಯಾಟ್ರಾಕ್ಟಿಗೆ ಅಷ್ಟೇ ಲಿಮಿಟೆಡ್ ಇತ್ತು ಕಣ್ಣಿನ ಟ್ರೀಟ್ಮೆಂಟ್. ಅಂದ್ರೆ ಕಣ್ಣಿಗೆ ಏನಾರ ಪ್ರಾಬ್ಲಮ್ ಆತಂದ್ರೆ ಕ್ಯಾಟ್ರಾಕ್ಟ್ ಟ್ರೀಟ್ಮೆಂಟಿಗೆ ಲಿಮಿಟ್ ಆಗಿತ್ತು. ಈಗಿನ ರೀತಿ ನಾವು ಕಣ್ಣಿನ ಈ ಗುಡ್ಡಿ ಹಿಂದಿನ ಭಾಗ ಏನು ಐಬಾಲ್ ಅಂತೀವಿ, ರೆಟಿನಾ, ಅವೆಲ್ಲ ಆವಾಗ ಯಾರು ಸ್ಪೆಷಲಿಸ್ಟ್ ಇದ್ದಿಲ್ಲ. ಬಹಳ ಅಡ್ವಾನ್ಸ್ ಆಗ್ಯದ. ಮತ್ತು ರೆಟಿನಾದ ಬಗ್ಗೆನ ಬೇರೆ ಬೇರೆ ಮತ್ತು ಸ್ಪೆಷಲಿಸ್ಟ್ ಬಂದಾರ ಅದ್ರಾಗನ.
ಎರಡನೇ ಕಣ್ಣು ಯಾಕೆ ಕೊಟ್ಟ ಅಂತ ಯಾರಿಗಾರ ಗೊತ್ತಾ? ಅದು ಸ್ಪೇರ್ ಕಣ್ಣ. ಈಗ ಒಂದೇ ಕಿಡ್ನಿದಾಗ ನಾವು ಜೀವನ ಮಾಡ್ತೀವಿ, ಒಂದೇ ಕಣ್ಣಲ್ಲಿ ಜೀವನ ಮಾಡ್ಬೋದಾ? ಮಾಡ್ಬೋದು. ಆದ್ರೆ ಎರಡನೇ ಕಣ್ಣಿಂದ ಏನ್ ಎಕ್ಸ್ಟ್ರಾ ಸಿಗ್ತಾ ಇದೆ ನಮಗೆ? ಅದು ಯಾರು ಬಹುಶಃ ನಾವು ನೋಡ್ಕೊಂಡಿಲ್ಲ, ಅದ್ರದ್ದು ಇಂಪಾರ್ಟೆನ್ಸ್ ನಮಗೂ ಗೊತ್ತಾಗಿಲ್ಲ. ಈಗ ಒಂದೇ ಕಣ್ಣು ಮುಚ್ಕೊಂಡು ನೀವು ಮೆಟ್ಲು ಹತ್ತೋದು ಅಥವಾ ಸೂಜಿ ದಾರ ಪೋಣಿಸೋದನ್ನ ನಾವು ಟ್ರೈ ಮಾಡಿ, ಅದು ಆಗೋದೇ ಇಲ್ಲ, ಕಷ್ಟ ಆಗ್ತದೆ. ಯಾಕಂದ್ರೆ ಎರಡನೇ ಕಣ್ಣು ಇರೋದ್ರಿಂದನ ನಮ್ಗ ಆಳ ಕಾಣಿಸುತ್ತೆ. ಸೊ ಕಣ್ಣಲ್ಲಿ ಆಳ ಬೇಕು ಅಂದ್ರೆ ಎರಡೂ ಕಣ್ಣು ಬೇಕು. ಆದ್ರ ನಮ್ಮ ದೇಶದಲ್ಲಿ ನಾವ್ ಏನ್ ಮಾಡಿದೀವಿ, ಈಗ ಸರ್ ಹೇಳ್ದಂಗ ಇರು ಮಠ ಹಂಗ ನಡ್ಸೋಣ, ಹಾಳಾಗೋ ಮಠ ನಡ್ಸೋಣ, ಅಥವಾ ಒಂದ ಕಣ್ಣಿದ್ರೆ ಸಾಕು ಅಂತ ಅನ್ಕೊಂಡು ನಾವು ನಡ್ಸ್ತಾ ಇರ್ತೀವಿ. ಎರಡೂ ಕಣ್ಣಿನ ಅವಶ್ಯಕತೆ ಇದೆ. ಆಮೇಲೆ ಮೊದಲಿನ ಕಾಲದಲ್ಲಿ ಸರ್ ಹೇಳ್ದಂಗೆ ಇಷ್ಟು ಅಡ್ವಾನ್ಸ್ ಟ್ರೀಟ್ಮೆಂಟ್ ಯಾವುದೇ ರೋಗಗಳಿಗೆ ಇರ್ಲಿಲ್ಲ, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇರಕ್ಕೆ ನಮ್ಮ ಮೆಷಿನ್ಗಳು ಇರ್ಲಿಲ್ಲ. ಈಗ ಮೊದಲೆಲ್ಲ ನಾವು ಟಾರ್ಚ್ ಅಲ್ಲಿ ನೋಡಿ ಆಪರೇಷನ್ ಮಾಡ್ತಾ ಇದ್ವಿ, ಮೈಕ್ರೋಸ್ಕೋಪ್ ಅನ್ನೋದು ಇರ್ಲಿಲ್ಲ, ಅತಿ ಸೂಕ್ಷ್ಮವಾದ ಅಂಗಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇರ್ಲಿಲ್ಲ. ಇವಾಗ ಎಲ್ಲ ಅಂಗಗಳನ್ನ ನೋಡುವಂತ ಪವರ್ಫುಲ್ ಮೆಷಿನ್ ಇದೆ, ಮೆಷಿನ್ ಇಂದ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ. ಸೊ ಹಾಗಾಗಿ ನಮ್ಮ ಟ್ರೀಟ್ಮೆಂಟ್ ಪ್ರಿಸಿಷನ್ ತುಂಬಾ ಜಾಸ್ತಿ ಆಗಿದೆ.
ಸೊ ಗ್ಲಕೋಮಾ ಅಂದರೆ ಏನು? ಸೊ ಗ್ಲಕೋಮಾ ಅಂದರೆ ನಮಗೆ ಹೇಗೆ ಬಾಡಿಯಲ್ಲಿ BP ಇರುತ್ತೆ, ಅದೇ ಥರ ಕಣ್ಣಲ್ಲಿ ಬೇರೆ ಥರದ BP ಇರುತ್ತೆ. ಸೊ ಇದು ಜಾಸ್ತಿ ಆದರೆ ಕಣ್ಣಿನ ನರಕ್ಕೆ ಎಫೆಕ್ಟ್ ಆಗುತ್ತೆ, ಇದರಿಂದ ದೃಷ್ಟಿ ಕಡಿಮೆ ಆಗುತ್ತೆ.
ಸೊ ನಾವು ಇದಕ್ಕೆ ಯಾಕೆ ಕಾಳಜಿ ಮಾಡಬೇಕು ಅಂದರೆ, ಈ ಗ್ಲಕೋಮಾ ಒಂದೇ ಸಲ ಕಣ್ಣು ಹೋದರೆ, ದೃಷ್ಟಿ ಕಡಿಮೆ ಆದರೆ ಅದನ್ನ ಮತ್ತೆ ನಾವು ವಾಪಸ್ಸು ತರ್ಲಿಕ್ಕೆ ಆಗಲ್ಲ. ಇದಕ್ಕಾಗಿ ಯಾವುದೇ ಮೆಡಿಸಿನ್ಸ್ ಇಲ್ಲ, ಯಾವುದೇ ರೀತಿಯ ಸರ್ಜರಿ ಇಲ್ಲ. ಸೊ ಅದಕ್ಕಾಗಿ ನಾವು ಗ್ಲಕೋಮಾನ ಮೊದಲನೇ, ಅಂದರೆ ಅದು ನಮಗೆ ಕಣ್ಣನ್ನು ಡ್ಯಾಮೇಜ್ ಮಾಡೋಕ್ಕಿಂತ ಮುಂಚೆನೇ ಕಂಡು ಹಿಡಿಬೇಕು. ಸೊ ನಿಮಗೆ ಪೇಷಂಟ್ಗಳಿಗೆ, ಅಂದರೆ ರೋಗಿಗಳಿಗೆ ಅದು ಗೊತ್ತಾಗುವಷ್ಟೊತ್ತಿಗೆ 50% ನರ ವೀಕ್ ಆಗೋಗಿರುತ್ತೆ. ಸೊ ಅದಕ್ಕಾಗಿ ನಾವೇನು ಹೇಳ್ತೀವಿ ಅಂದರೆ, 45 ವರ್ಷ ಆದಮೇಲೆ ವರ್ಷಕ್ಕೊಂದ್ಸಲಿ ಎಲ್ಲರೂ ಕಣ್ ಪರೀಕ್ಷೆ ಮಾಡಬೇಕು. ನನಗೇನೂ ಪ್ರಾಬ್ಲಮ್ ಇಲ್ಲ, ನನಗೆ ಎಲ್ಲ ಕಾಣಿಸುತ್ತೆ, ನನಗೆ ನೋವಿಲ್ಲ, ಕಣ್ಣು ಕೆಂಪಾಗಲ್ಲ, ಕಣ್ಣಲ್ಲಿ ಕಿಚ್ಚು ಬರಲ್ಲ, ನನಗೆ ಆರಾಮಿದೆ ಅಂತ ಅನ್ಕೋಬೇಡ್ರಿ. ಯಾಕಂದರೆ ನೀವು ನಮ್ಮ ಹತ್ರ ಬರೋಷ್ಟೊತ್ತಿಗೆ ನಿಮಗೆ ಗ್ಲಕೋಮಾ ಇದ್ದರೆ 50% ನರ ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ. ಸೊ ಈ ನರ ಡ್ಯಾಮೇಜ್ ಆಗಿರುತ್ತೆ ನಾವು ರಿವರ್ಸ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದಕ್ಕಾಗಿ prevention is better than cure ಅಂತ ಗ್ಲಕೋಮಾದಲ್ಲಿ ಹೇಳ್ಬೋದು.
ನಮಗೆ ಅತ್ಯಂತ ಗೌರವಾನ್ವಿತರು ಆತ್ಮೀಯರು ಆಗಿರುವಂತಹ ಡಾಕ್ಟರ್ ರಾಮನೂರವರೇ, ಇನ್ನುಳಿದ ವೈದ್ಯರೇ, ವಾಸನ್ ಆಸ್ಪತ್ರೆಯಲ್ಲಿರುವಂತಹ ಎಲ್ಲ ವೈದ್ಯರೇ, ಶ್ರೋತೃಗಳೇ, ನಿಮಗೆಲ್ಲ ಶರಣಾರ್ಥಿಗಳು. ಒಬ್ಬ ನೀತಿಕಾರ ಒಂದು ಮಾತು ಹೇಳ್ತಾನೆ, ಇಂದ್ರಿಯಾನಾಂ ನಯನ ಪ್ರಧಾನ, ಸರ್ವೇಂದ್ರಿಯಾನಾಂ ನಯನ ಪ್ರಧಾನಂ, ಸರ್ವೇಷು ಗಾತ್ರೇಷು ಶಿರಪ್ರಧಾನ. ಇಂದ್ರಿಯಗಳಲ್ಲಿ ಈಗ ನಮ್ಮ ರಾಮನೂರು ಡಾಕ್ಟರ್ ಹೇಳ್ದಂಗ ಪಂಚೇಂದ್ರಿಯಗಳಲ್ಲಿ ಯಾವುದು ಮುಖ್ಯ ಅಂದ್ರೆ ಕಣ್ಣ ಮುಖ್ಯ. ಇಂದ್ರಿಯಾನಾಂ ನಯನ ಪ್ರಧಾನಂ, ಐದು ಇಂದ್ರಿಯಗಳಲ್ಲಿ ಪ್ರಧಾನವಾಗಿರುವಂತಹದ್ದೇ ಕಣ್ಣು. ಸರ್ವೇಷು ಗಾತ್ರೇಷು ಶಿರಪ್ರಧಾನಂ, ಸರ್ವ ಅವಯವಗಳಲ್ಲಿ ಯಾವುದು ಶ್ರೇಷ್ಠ ಅಂದ್ರೆ ಶಿರನೇ ಶ್ರೇಷ್ಠ. ಹಂಗ ಪಂಚೇಂದ್ರಿಯಗಳಲ್ಲಿ ಅತಿ ಅದ್ಭುತವಾಗಿರುವಂತಹ ನೇತ್ರ ಕಣ್ಣು ಬಹಳ ಅದ್ಭುತವಾಗಿರುವಂತಹ, ಅದಿದ್ರೆ ಜಗತ್ತು, ಅದಿದ್ರೆ ಎಲ್ಲ, ಅದಿಲ್ಲ ಅಂದ್ರೆ ಯಾವ ಅನುಭವನೂ ಇಲ್ಲ, ಯಾವ ಸಂತೋಷನೂ ಇಲ್ಲ. ಅದಕ್ಕೋಸ್ಕರವಾಗಿ ಕಣ್ಣಿನ ಬಗ್ಗೆ ಬಹಳಷ್ಟು ಸಂಶೋಧನೆಗಳು ಇತ್ತೀಚೆಗೆ ವಿಶೇಷವಾಗಿ ನಡೀತಾ ಇದ್ದಾವೆ. ಸಾಕಷ್ಟು ಅದರ ಬಗ್ಗೆ ಅಧ್ಯಯನವನ್ನು ಮಾಡಿ ಆಸ್ಪತ್ರೆಗಳನ್ನು ಕೂಡ ತೆರೆದಿದ್ದಾರೆ. ಅಂಥ ಆಸ್ಪತ್ರೆಗಳಲ್ಲಿ ವಾಸನ ಆಸ್ಪತ್ರೆಯು ಕೂಡ ಒಂದು. ಸುಮಾರು 10-15 ವರ್ಷಗಳಾಗಾಯ್ತು.
ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಅಲ್ಲಿ ಸುಮಾರು ಆಸ್ಪತ್ರೆಗಳನ್ನು ತೆರೆದಿದ್ದಾರೆ ಮತ್ತು ಹೊರಗಡೆನೂ ಕೂಡ ಬ್ರಾಂಚ್ಗಳನ್ನು ಮಾಡಿದ್ದಾರೆ, ಈ ಧಾರವಾಡದಲ್ಲಿನೂ ಮಾಡಿದ್ದಾರೆ. ಈಗ ಇದ್ರ ಬಗ್ಗೆ ಮತ್ತಷ್ಟು ವಿಶೇಷ ಆಸ್ಪತ್ರೆಯೊಂದಿಗೆ ಕಣ್ಣಿನ ಸೇವೆಯನ್ನು ವಾಸನ್ ಆಸ್ಪತ್ರೆಯ ಡಾಕ್ಟರ್ಗಳು ಮಾಡ್ತಾ ಇರೋದು ಬಹಳಷ್ಟು ಸಂತೋಷ, ಅಭಿಮಾನ. ಕಣ್ಣಿನ ಬಗ್ಗೆ ಯಾವುದೇ ಮನುಷ್ಯ ನಿರ್ಲಕ್ಷ್ಯ ಮಾಡುವ ಹಾಗಿಲ್ಲ, ಸದಾ ಜಾಗೃತರಾಗಿರಬೇಕು. ಆ ಉದ್ದೇಶವನ್ನು ಕುರಿತು ಈಗಾಗಲೇ ಅವನು ಡಾಕ್ಟರ್ ಹೇಳಿದರೆ, ಉಳಿದ ವೈದ್ಯರು ಹೇಳಿದ್ದಾರೆ. ಆ ತೆರನಾಗಿ ನಡ್ಕೋಬೇಕು ಅನ್ನೋದ್ರ ಜೊತೆಗೆ ಹೇಳ್ತಾ ಈ ಆಸ್ಪತ್ರೆ ಮತ್ತಷ್ಟು ಚಾಮರಾಜ ಇಟ್ಟು ಕಣ್ಣಿನ ರೋಗಿಗಳ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಪರಿಹರಿಸುವಂತಾಗಲಿ ಅಂತ ಶುಭ ಹಾರೈಸಿ ಎರಡು ಮಾತು.
ಅಧಿಕಾರಿಯಾಗಿ ವಾಸನ್ ಐ ಕೇರ್ ಸೆಂಟರ್ ಇವತ್ತೇನು ಎಕ್ಸ್ಟೆನ್ಷನ್ ಆಯಿತು, ಅವ್ರಿಗೆ ವಿಶೇಷವಾಗಿ ಶುಭಾಶಯಗಳನ್ನ ಕೋರ್ತೀನಿ. ಅವರು ಈ ಇನ್ಸ್ಟಿಟ್ಯೂಷನ್ ಚೆನ್ನಾಗಿ ನಡೀಲಿ ಅಂತ ಮತ್ತು ಆರೋಗ್ಯ ಸೇವೆಯನ್ನು ಚೆನ್ನಾಗಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸೊ ಮೇಲಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ಆಯ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಬಹಳ ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಒಂದೇದಾಗಿ ಅದರ ಜೊತೆಗೂ ನಾವು ಹೋಗ್ಬೇಕಾಗಿದ್ದು ಏನಂತಂದ್ರೆ ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಾವು ನಮ್ಮ ಲೈಫ್ ಸ್ಟೈಲ್ ಅನ್ನು. ಯಾಕಂದ್ರೆ ಇವಾಗ ಪ್ರತಿದಿನ ನಾವು ನೋಡ್ತಾ ಇದ್ದೀವಿ, ಹೈಪರ್ ಟೆನ್ಷನ್ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಸೊ ಹೆಚ್ಚಿಗೆ ಜನ ಅದಕ್ಕೆ ತುತ್ತಾಗ್ತಾ ಇದ್ದಾರೆ. ಸೊ ಇದು ನಾನು ಒಬ್ಬ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯಾಗಿ ನನಗೆ ಇವಾಗ 24 ವರ್ಷ 25 ವರ್ಷ ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂಥ ಸಂದರ್ಭದಲ್ಲಿ ಪ್ರಶ್ನೆ ಕೇಳ್ತಾ ಇರ್ತಾರೆ, ಏನು ಸಮಸ್ಯೆ? ಈಗ ನಾವು ಎಲ್ಲ ಕಡೆ ಹೇಳ್ತಾ ಇರ್ತೀವಿ, ನಮ್ಮ ದೇಹ ಬಹಳ ಸುಸಜ್ಜಿತವಾದ ಮಾಡಿದಂಥ ಒಂದು ದೇಹ, ಬಹಳ ಚೆನ್ನಾಗಿದೆ ನಮ್ಮ ದೇಹ. ಅದನ್ನ ನಾವು ಇಟ್ಕೊಂಡು ಅದನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಗದು ಬಹಳ ಚೆನ್ನಾಗಿ ಆಸ್ತಿ ಒಪ್ಪಿಸ್ತದೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದು ಒಂದೇ ಏನಂತಂದ್ರೆ, ಆರೋಗ್ಯದ ಬಗ್ಗೆ ವಿಶೇಷವಾಗಿ ಎಲ್ಲ ಗಮನ ಹರಿಸಿ.
ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹರಿಹರದಲ್ಲಿ ಸುಮಾರು ನಾವೇನು ಟೀನೇಜ್ ಗ್ರೂಪ್ ಏನು ಹಿಡ್ಕೊಂಡು 25 ವರ್ಷದ ಏನ್ ಗ್ರೂಪ್ಸ್ ಹೇಳ್ತೀವಿ, ಇಲ್ಲೇ ಬಹಳ ಜನ ಏನಾಗ್ತಾ ಇದ್ದಾರೆ ಅಂತಂದ್ರೆ ವಿವಿಧ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಸೊ ಇದಕ್ಕೆ ಏನ್ ಕಾರಣ ಅಂತಂದ್ರೆ, ಒಂದೇದು ನಾವು ಮಾಡ್ತಕ್ಕಂಥ ಒಂದು ಏನು ಇವತ್ತು ಹ್ಯಾಬಿಟ್ ಅಂತ ಆಗಿರ್ಬೋದು, ಮತ್ತೊಂದಂತ ಆಗಿರ್ಬೋದು, ಮೊಬೈಲ್ ಚಟನದಾಗಿರ್ಬೋದು, ಏನೇ ಇರಲಿ, ಎಲ್ಲ ಏನಾದರೂ ಆಯ್ತು ಅಂತಂದ್ರೆ ಅವೆಲ್ಲ ನಮ್ಮ ಹತೋಟಿಗೆ ಇರ್ಬೋದು ಹೊರತಾಗಿ ನಾವು ಅದರ ಒಂದು ಕಂಟ್ರೋಲ್ ಇರಬಾರ್ದು. ಈಗ ಫಾರ್ ಎಕ್ಸಾಂಪಲ್ ನಾವು 1% ಒಬ್ಬರಲ್ಲಿ 10 ಜನರಲ್ಲಿ ಒಬ್ಬರು ಡಯಾಬಿಟಿಸ್ ಅಂತ ನಾವು ಹೇಳ್ತೀವಿ. ಸೊ ನಾವು ಸರಿಯಾಗಿ ನಾವು ಮಾನಿಟರ್ ಮಾಡಲಿಲ್ಲ ಅಂದ್ರೆ, ಸೊ ಆಮೇಲೆ ನಾವೀಗ ವಾಸನ ಬರೋದಾಗ್ಲಿ ಮತ್ತು ಆಯ್ತು ಸಮಸ್ಯೆಗಳನ್ನ ಆಗೋದಾಗ್ಲಿ, ಸೊ ಇದು ಆಗುವಂತ ಸಂದರ್ಭ ಬಹಳ ಜಾಸ್ತಿ ಇದೆ. ಸೊ ನಾವೆಲ್ಲ ಕಡೆ ಹೇಳ್ತಾನೆ ಇದೀವಿ, ಈಗ ಜನ ಈಗ ಎರಡು ದೃಷ್ಟಿ ದೋಷ ಬಂದಿರ್ತೈತಿ, ಎಷ್ಟೋ ಜನ ಸ್ಪೆಕ್ಟಾಕಲ್ ಯೂಸ್ ಮಾಡಕ್ಕೆ ಸ್ವಲ್ಪ ಹೆಸಿಟೇಷನ್ ಮಾಡ್ಕೊಂತಾರೆ. ಸೊ ಅದರಿಂದ ತೊಂದರೆ ಆಗೋದು ಯಾರಿಗೆ ಅಂತಂದ್ರೆ ಅವ್ರಿಗೆ. ಸೊ ಯಾಕೆ ನಾವು ಇದನ್ನ ಹೇಳ್ತೀವಿ ಅಂತಂದ್ರೆ, ಯಾವ ಮನುಷ್ಯನಿಗೆ ಇವತ್ತು ನಾವು ಎರರ್ ಬಂದಿತ್ತು ಸರಿಯಾಗಿ ನಾವು ಅಕ್ಷರ ಕಾಣಿಸ್ತಾ ಇಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಹೋಗಿ ಮೊದಲು ಸ್ಪಂದನೆ ಮಾಡ್ಕೋಬೇಕು ನಾವು ವೈದ್ಯ ಮಿತ್ರರಿಗೆ. ಅವ್ರು ಏನ್ ಸ್ಪೆಕ್ಟಾಕಲ್ ಕೊಡ್ತಾರ, ಏನ್ ರೀಡಿಂಗ್ ಇದೆ, ಅದ್ರ ಬಗ್ಗೆ ಅವೇರ್ನೆಸ್ ತಗೊಂಡು ಇಮಿಡಿಯೇಟ್ ಆಗಿ ಹಾಕುವಂತ ವ್ಯವಸ್ಥೆ ಮಾಡಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.